Bharat ದೇಶವೆಂದರೆ ಯೋಗ ತಪೋಭೂಮಿ, ದೇವಭೂಮಿ. ಅನಾದಿ ಕಾಲದಿಂದ ಅಲೌಕಿಕ ಶಕ್ತಿಯ ತೇಜಸ್ಸನ್ನ ಹೊತ್ತು ಸಾಗುತ್ತಿರುವ ಈ ನಾಡು ಅನೇಕ ಪವಿತ್ರ ಕ್ಷೇತ್ರಗಳನ್ನು ತನ್ನ ಅಂಗಳದಲ್ಲಿ ಹೊತ್ತು ನಿಂತಿದೆ. ಶ್ರಾವಣ ಮಾಸದ ಪವಿತ್ರ ಸಂದರ್ಭದಲ್ಲಿ ನಮ್ಮ ಮುದ್ದೇಬಿಹಾಳ್ ತಾಲೂಕಿನಲ್ಲಿ ನೆಲೆಸಿರುವ ಪರಶಿವನ ಮಹಾನ್ ಭಕ್ತನಾದ ನಂದೀಶ್ವರ ಉದ್ಭವಗೊಂಡಿರುವ ಅಪೂರ್ವ ಸುಕ್ಷೇತ್ರ ಕೋಳೂರು ಕೊಟ್ಟೂರು ಬಸವೇಶ್ವರ ದೇವಾಲಯದ ದರ್ಶನವನ್ನ ನಮ್ಮ ನಯನ ಭಾರ್ಗವ ವೀಕ್ಷಕರಿಗೆ ಮಾಡಿಸಲು ಈ ಸಂಚಿಕೆಯನ್ನ ಸಮರ್ಪಿಸುತ್ತಿದ್ದೇನೆ. ಮುದ್ದೇಬಿಹಾಳ್ ತಾಲೂಕಿನ ಕೋಳೂರು ವಿಜಯನಗರ ಸಾಮ್ರಾಜ್ಯದ ಪತನಕ್ಕೆ ಕಾರಣವಾದ ರಕ್ಕಸ ತಂಗಡಗಿ ಯುದ್ಧದ ಇತಿಹಾಸಕ್ಕೆ ಸಾಕ್ಷಿಯಾದ ರಣಭೂಮಿಯೂ ಹೌದು. ಇದೇ ಊರಿನಲ್ಲಿ ಅಳಿಯ ರಾಮರಾಯನ ಅಂತ್ಯ ಕಂಡ ಸ್ಥಳವೆಂಬ ಐತಿಹಾಸಿಕ ಹಿನ್ನೆಲೆಯೂ ಇದೆ. 12ನೇ ಶತಮಾನದಲ್ಲಿ ನಿರ್ಮಾಣಗೊಂಡಿತೆಂದು ನಂಬಲಾದ ಕೋಳೂರು ಕೊಟ್ಟೂರು ಬಸವೇಶ್ವರ ದೇವಾಲಯ ಭಕ್ತರ ನಂಬಿಕೆಯ ಜೀವಂತ ಕೇಂದ್ರವಾಗಿದೆ. ಐತಿಹ್ಯದ ಪ್ರಕಾರ ಹಲವಾರು ಶತಮಾನಗಳ ಹಿಂದೆ ಕಲಾದಗಿ ಶೆಟ್ಟರ ಪರಿವಾರದವರು ಹತ್ತಿ ವ್ಯಾಪಾರಕ್ಕಾಗಿ ಕೋಳೂರಿಗೆ ಆಗಮಿಸುತ್ತಿದ್ದರು. ರೈತರಿಂದ ಖರೀದಿಸಿದ ಹತ್ತಿಯನ್ನ ತೂಕ ಮಾಡುವಾಗ ಕಪ್ಪು ಗುಂಡು ಕಲ್ಲನ್ನ ತೂಕದ ಕಲ್ಲಾಗಿ ಬಳಸುತ್ತಿದ್ದರು. ಶೆಟ್ಟರು ಬಸವಣ್ಣನ ಭಕ್ತರಾಗಿದ್ದು ಕಾಲಕ್ರಮೇಣ ಆ ಕಲ್ಲನ್ನ ತಮ್ಮ ಊರಿಗೆ ಒಯ್ಯಲು ಯತ್ನಿಸಿದಾಗ ಅದು ಆ ಸ್ಥಳದಿಂದ ಕದಲದೆ ಅಚ್ಚರಿಯನ್ನ ಮೂಡಿಸಿತು. ಕೋಳೂರಿನ ಜನರು ಸಹ ಎತ್ತಲು ಪ್ರಯತ್ನಿಸಿದರೂ ಯಶಸ್ವಿಯಾಗಲಿಲ್ಲ. ಇದೇ ವೇಳೆ ಕಲಾದಗಿ ಶೆಟ್ಟರ ಹಿರಿಯರ ಸ್ವಪ್ನದಲ್ಲಿ ನಂದೀಶ್ವರನ ದರ್ಶನ ನೀಡಿ ಕೋಳೂರಿನಲ್ಲಿ ಉದ್ಭವಿಸಿರುವ ತನ್ನ ಸ್ಥಳದಲ್ಲೇ ದೇವಾಲಯ ನಿರ್ಮಿಸಲು ಸೂಚನೆಯನ್ನ ನೀಡಿದನು. ಹಗಲಿನಲ್ಲಿ ಹಸು ಗಂಟೆ ಕಟ್ಟಿಕೊಂಡು ತಿರುಗಾಡಿದ ಅನುಭವದಿಂದ ಪ್ರೇರಿತರಾಗಿ ತಿಪ್ಪೆಯ ಸ್ಥಳವನ್ನ ಖರೀದಿಸಿ ಅದೇ ಜಾಗದಲ್ಲಿ ಗರ್ಭಗುಡಿಯನ್ನು ನಿರ್ಮಿಸಿ ಸುಂದರ ದೇವಾಲಯವನ್ನ ಕಟ್ಟಲಾಯಿತು. ದೇವಾಲಯಕ್ಕೆ 7 ಕೂರಿಗೆ ಜಮೀನು ದಾನ ಮಾಡಿ ಪೂಜಾ ಕೈಂಕರ್ಯ ನಿರಂತರವಾಗಿ ನಡೆಯುವಂತೆ ವ್ಯವಸ್ಥೆಯನ್ನ ಮಾಡಲಾಯಿತು.
ಅದು ಮೂಲತಃ ಏನಪ್ಪ ಅಂತಂದ್ರೆ ದೇವಸ್ಥಾನ ಉದ್ಭವ ಆಕಿಂತ ಪೂರ್ವದಲ್ಲಿ ಇದು ಖಾಲಿ ಜಾಗ, ಫುಲ್ ಖಾಲಿ ಜಾಗ ಐತಂತ. ಖಾಲಿ ಜಾಗದೊಳಗೆ ಇಲ್ಲಿ ಹತ್ತಿ ತುಂಬಾಕಂತ ಬೇರೆ ಊರವರು ಕಲಾದಿಗಿಂದ ಶೆಟ್ರವರು ಇಲ್ಲಿ ಬಂದು ಹತ್ತಿ ತುಂಬಾಕ ಇಲ್ಲಿ ಬರ್ತಿತ್ತು ನಮ್ಮ ಊರಿಗೆ. ಅವಾಗ ಹತ್ತಿ ಜಾಸ್ತಿ ಬೆಳಿತಿತ್ತು ನಮ್ಮ ಕಡೆ. ಹತ್ತಿ ಬೆಳೆಯಕ್ಕೆ ಬಂದಾಗ ಇಲ್ಲಿಗೆ ಬಂದು ಹತ್ತಿ ತುಂಬ್ಕೊಂಡು ಹೋಗ್ತಿದ್ರು ಅವ್ರು. ತುಂಬ ಹೊತ್ನ್ಯಾಗ ಒಂದು 2-3 ಸಲ ತುಂಬ್ಕೊಂಡು ಹೋಗೋದು ಬರೋದು. ಅವಾಗ ತೂಕಕ್ಕೆ ಕಲ್ಲು ಕಾಡುಗಲ್ಲು ಅಂತ ತೊಗೊಂತಿದ್ರು. ಒಂದು ಇಡ್ಲಿ ತೂಕದ ಕಲ್ಲು ಸಿಗ್ಲಾರದಕ್ಕೆ ಕಾಡುಗಲ್ಲು ಅಂತ ತೊಗೊಂಡಾಗ ಆ ತೂಕದ ಇಳೋ ಹೊತ್ನ್ಯಾಗ ಅದೊಂದು ಕೆಜಿ ಲೆಕ್ಕಕ್ಕೆ ಬರ್ತಿತ್ತು ಎಷ್ಟು ಅದೊಂದು ಇಟ್ಟು ತೂಕ ಮಾಡ್ತಿದ್ರು. ಮಾಡೋ ಟೈಮ್ನಾಗ ಒಂದು 2-3 ಥರ 2-3 ಸತಿ ಬಂದು ಬಂದು ತೊಗೊಂಡು ತೊಗೊಂಡು ಹೋಗ್ಯಾರ. ಅದೇ ಮತ್ತೆ ಬರೋರು, ಮತ್ತೆ ಹಾಗೆ ಒಂದು ಆಲದ ಮರದ ಇರೋ ಉಳ್ಕೊಳ್ಳೋರು, ಅಲ್ಲೇ ಕಲ್ಲು ಇಡೋರು, ಹೋಗೋರು ಮಾಡ್ತಿದ್ರು. ಒಂದು ಟೈಮ್ ಏನಾಗ್ಬಿಡ್ತಪ್ಪ ಅಂತಂದ್ರೆ ಮತ್ತೆ ಎರಡನೇ ಊರಿಗೆ ಹೋದ್ರೆ ಬೇಕಲ್ಲ ಆ ಕಲ್ಲು ತೊಗೊಂಡು ಹೋಗಿದ್ರು.
ಲಾಸ್ಟ್ ಟೈಮ್ ಮತ್ತೆ
ಮತ್ತೆ ಮತ್ತೆ ಇನ್ನೊಂದು ಟೈಮಿಗೆ ಮತ್ತೆ ಇಲ್ಲಿಗೆ ಬಂದರು. ಇಲ್ಲಿಗೆ ಬಂದಾಗ ಹತ್ತಿ ತುಂಬ್ತಿತ್ತು ಎಲ್ಲ, ಹತ್ತಿ ತುಂಬೋದೆಲ್ಲ ಆಯಿತು, ಗಾಡಿ ಎಲ್ಲ ತುಂಬಿ ಲೋಡ್ ಆಯಿತು. ಎಲ್ಲ ಕಲ್ಲು ತಕ್ಕಡಿ ತೂಕ ಎಲ್ಲ ತಕ್ಕಡಿ ಎಲ್ಲ ತೊಗೊಂಡು ಹೋಗ್ತಿದ್ರು. ಈ ಕಾಡುಗಳನ್ನ ತೊಗೊಳಕ್ಕೆ ಪ್ರಯತ್ನ ಪಟ್ಟಾರ. ಅದು ಅದು ಎಷ್ಟು ಟ್ರೈ ಮಾಡಿದ್ರು ಬಂದಿಲ್ಲ ರೀ, ಅದು ಅದು ಎತ್ತಕ್ಕಾಗಿಲ್ಲ.
ಎತ್ತಕ್ಕೆ ಹೋಗೋಣ,
ಹಾಗಾಗಿ ಎಷ್ಟು ಇದು ಮಾಡಿದ್ರು ಬಂದಿಲ್ಲ, ಇದೇನು ಯೂಸ್ ಇಲ್ಲ ಬಿಡು ಅಂದ್ಕೊಂಡು ಅವ್ರು ಏನು ಮಾಡ ಅದನ್ನ ಅಲ್ಲೇ ಬಿಟ್ಟು ತಮ್ಮ ಎಲ್ಲ ಆ ತಿಪ್ಪಿಗುಂಡೊಳಗೆ ಗಿಡದ ಕೆಳಗಡೆ ತಿಪ್ಪಿಗುಂಡಿತ್ತು, ಅದು ತಿಪ್ಪಿ ಹತ್ರನ ಗಿಡ ಇತ್ತು.
ಇಲ್ಲೇ ಒಂದು ತಿಪ್ಪೆ ಗುಂಡಿ ಒಳಗೆ ಬಿಟ್ರೆ ನಾಲ್ಕು ಮಂತ್ರ
ಆ ಗಿಡದ ಬಾಜುಕನ ಕಲ್ಲಿಟ್ಟು ಅವ್ರು ಹಂಗೆ ಬಿಟ್ಕೊಂಡು ಹೋಗಿ ತಮ್ಮ ಮಾಲ್ ತೊಗೊಂಡ್ಕೆ ಹೋಗ್ಬಿಟ್ರು. ಅವ್ರು ಹೋಗಿಂದ ಏನಪ್ಪ ಅಂತಂದ್ರೆ ಅದು ಅಲ್ಲೇ ಉದ್ಭವ ಆಗತ್ ಬಿಡ್ತ್ರಿ ಸಣ್ಣಗೆ. ಉದ್ಭವ ಆಗಿ ಆಗಿ ದೇವಸ್ಥಾನ ಅದು ಇದು ಇದು ಕಲಾದಿಗೆಯವರು ಅಂತ ಶೆಟ್ರು, ಕಲಾದಿಗೆಯವರು ಹತ್ತಿ ತುಂಬೋರೆ ಕಲಾದಿಗೆಯವರು ಅವರು. ಮನೆಯೊಳಗೆ ಹೋಗಿ ಬಸವಣ್ಣ ಅವ್ರ ಮನ್ಯಾಗ ಹೋಗಿ ಒಂಥರ ಗೆಜ್ಜಿನಾದ ಬರ್ತಿತ್ತಂತ ಅವ್ರ ಮನೆಯಲ್ಲಿ ಹೋಗಿ ಈ ಥರ ನಾನು ಹಿಂದೆ ಹಿಂಗೆ ನೆಲ್ದೀನಿ, ನಾನು ಹಿಂಗೆ ಮಾಡ್ರಿ, ನನಗಿಂತ ಕಟ್ಟಿಸ್ರಿ, ಹಿಂಗಾಗತೈತೆ ಅಂತ ಅವಾಗ ಅವರಿಗೆ ದೇವ್ರು ಹೋಗಿ ಸ್ವಪ್ನ ಮೂಲಕ ಬಂದು ಅವ್ರಿಗೆ ಇಲ್ಲಿ ಈ ಥರ ಎಲ್ಲ ಇದು ಆದಾಗ ಆಮೇಲೆ ಅವ್ರು ಇಲ್ಲಿಗೆ ಬಂದು ಎಲ್ಲ ಕೇಳಿ ಹೇಳಿ ಮಾಡಿ ಇಲ್ಲಿ ದೇವಸ್ಥಾನದ ಏನೇ ಖರ್ಚು ಬರ್ಲಕ್ಕ ದೇವರು ನನಗಂತೂ ತನ ಕೊಟ್ಟ, ನಮ್ದು ಆಸ್ತಿ ಜಮೀನು ಗಿಮಿನೆಲ್ಲ ಸಿಕ್ಕಾಪಟ್ಟೆ ಐತಿ ಅಂದ್ಕೊಂಡು ಈ ದೇವಸ್ಥಾನ ಕಟ್ಟಿ ಮಾಡಿ ಹೋಗಿದ್ದು.
ಒಂದು ಅದೃಶ್ಯ ಆಯ್ತಾ ಸ್ವಪ್ನದ ಮೂಲಕ.
ಶತಮಾನದಲ್ಲಿ ಶ್ರೀ ಕೊಟ್ಟೂರು ಬಸವೇಶ್ವರ ಅನ್ನೋದು ಗುಂಡಕಲ್ಲು ಉದ್ಭವ ಮೂರ್ತಿಯಾಗಿ ಬಂದಂತವ. ಬಂದು ಕಲ್ಲು ಕುಟ್ರಿಯಾಗಿ ಕಲ್ಲು ಕುಟ್ರೆ ಬಂದು ಬಿದ್ದಂತ. ಆಮೇಲೆ ಅವರು ಹತ್ತಿ ಕಾಟಕ್ಕೆ ಬರೋರಂತ, ಕಲಾದಿ ಶೆಟ್ರು ಹತ್ತಿ ಕಾಟಕ್ಕೆ ಬರೋರಂತವ್ರು. ಬಂದು ಅವ್ರು ಏನು ಮಾಡಿದ್ರು, ಎಲ್ಲ ಕಡೆ ಗುಂಡು ಹುಡುಕಿಯರು ಸಿಗಲಿಲ್ಲ. ಅವರು ಒಂದು ದಡೇದ ಕಲ್ಲು ಬಿಟ್ಟು ಬಂದಿದ್ರಂತ. ಆ ದಡೇದ ಕಲ್ಲು ಎಲ್ಲ ಕಡೆ ಸಿಕ್ಕರು ಏನು ಸಿಗಲಿಲ್ಲ ಅಂತ. ಒಂದು ಕುಟ್ರಿ ಒಳಗೆ ಬಂದಂಥ ಕಲ್ಲು ಅದನ್ನ ಎತ್ಕೊಂಡು ಹೋದ್ರಂತ. ಅದನ್ನು ಅವ್ರ ದಡೆ ಕಲ್ಲು ಈ ದಡೆಕ್ಕೂ ಸೇಮ್ ಟು ಸೇಮ್ ಆತಂತ. ಅದು ಹೆಂಗೆ ಕಾಟ ಮಾಡ್ತಾರ ಹಂಗೆ ಉದ್ಭವ ಭಯಂಕರ ದುಡ್ಡು ತುಂಬ ಕತ್ತಿಬಿಟ್ರಂತ. ಅಷ್ಟು ವ್ಯಾಪಾರ ಆಗಕತ್ತಂತ.
ಅಷ್ಟು ವ್ಯಾಪಾರ ಆದ ಕೂಡ ನಾ ಸಾಯಂಕಾಲ ಏನು ಮಾಡ್ರು, ಈ ಗುಂಡು ಕಲ್ಲು ಬಿಡಬಾರ್ದು, ಈ ಕಲ್ಲು ಐತಿ ನಮ್ಗೆ ಅನ್ನ ಹಾಕತ್ತ ಅದೃಷ್ಟವಂತ ಇದು ಕಲ್ಲು ನನಗೆ, ಇದನ್ನ ಕಲ್ಲು ಬಿಡಬಾರ್ದು ಅಂತೇಳಿ ತಿಪ್ಪಿ ಒಳಗೆ ಮುಚ್ಚಿಟ್ಟು ಹೋಗ್ಬಿಡೋರಂತ ಅದನ್ನ ಕೋಳೂರು ಒಳಗನೆ.
ಅದು ಎಲ್ಲಿ ತಿಪ್ಪಿ ಅಂದ್ರೆ ನಿಮ್ಮ ಕೋಳೂರೊಳಗನ ಈಗಿರುವಂಥ ದೇವಸ್ಥಾನ ಸ್ಥಳನೇ ತಿಪ್ಪಿ ಆಗಿತ್ತು ಒಂದು ಕಾಲದಲ್ಲಿ.
ಆ ಈಗೇನು ಅದೇ ಸ್ಥಳನೇ ಕೊಟ್ಟೂರು ಬಸವಣ್ಣ ದೇವಸ್ಥಾನ ಆಗೈತಿ ಈಗ. ಮೂರು ತಿಪ್ಪಿ ಕೂಡ ಅಷ್ಟು ಎಲ್ಲ ಹರಡಿ ಬಿಡುವಂತ.
ಹ್ಮ್.
ಆಮೇಲೆ ಸಹ ದಿನ ಸಾಯಂಕಾಲ ಸೊಸಿ ಕಸ ಚೆಲ್ಲಕ್ಕೆ ಬರಕಂತ 4 ಗಂಟೆ ಬೆಳಗು ಮುಂಜಾನೆ 4 ಗಂಟೆ ಆ ಮನೆ ಸೊಸಿ ಕೋಳೂರು ಸೊಸಿನ, ಆ ಮನೆ ಸೊಸಿನೇ.
ಯಾರು, ಯಾವ ಸೊಸಿ? ನಿಮ್ಮ ಕೋಳೂರು ಸೊಸಿನ?
ಈಗೇನು ಗಂಡು ಗುಂಡು ಕಲ್ಲು ಎತ್ತಿ ತೆಗಿತಾರಂದಲ್ಲ, ಕೋಳೂರ ಹೆಣ್ಮಾಳಕಿ.
ಹ್ಮ್ ಹ್ಮ್
ಅದನ್ನು ಉದ್ಭವ ಮೂರ್ತಿಗೆ ಅದು ಏನು ಮಾಡ್ಬಿಡ್ತಂದ್ರೆ ಹರಡ್ಕೊಳ್ಳೋಣ ದಿನ ಹಿಂಗೆ ಮಾಡ್ತಾಳೆ ನನ್ನ ಸೊಸಿ, ನಾ ಹೆಂಗೆ ಮಾಡಲಿ,
ಹ್ಮ್
ಎಲ್ಲಿ ಹೋಗ್ಕೊಳ ಎಲ್ಲಿ ಬರ್ತಾಳೆ ಅಂತ ಅತ್ತಿ ಅವತ್ತು ಬಿಡಿಸ್ಬಿಟ್ಲಂತ ಕಸ ತುಂಬ ಚೆಲ್ಲೋದು.
ಹ್ಮ್
ಬಿಡಿಸಿದ ಕೂಡ ಏನಾಯ್ತಂದ್ರೆ ಎಲ್ಲ ತಿಪ್ಪಿಗಳು ಕೂಡಿ ಏಕಾಗ್ಬಿಟ್ಟಿತ್ತು. ತಮ್ಮ ತಿಪ್ಪಿನೇ ತಾನು ಸ್ವಚ್ಛ ಮಾಡಕ್ಕೆ ಹೋಲ್ಲಂತ.
ಹ್ಮ್
ನಡಬರ್ಕ ಒಂದು ಗುಂಡು ಕಲ್ಲು ಹಿಂಗೆ ಕೇಳೋ ಹೊತ್ನ್ಯಾಗ ಪೂರ್ತಿ ಏಕ್ ಒಳಗೆ ಹೋಗ್ಬಿಡ್ತಂತದು ಭೂಮ್ಯಾಗ.
ಹ್ಮ್
ಭೂಮಿಯಾಗ ಹೋದ್ಕೊಳ್ಳ ಕೊಟ್ಟರು ಬಸವಣ್ಣ ಸಪ್ಪಂದಾಗ ಹೋಗಿ ಕಲಾವಿದವ್ರಿಗೆ ಹೋಗಿ ಹೇಳಿದ್ನಂತ, ನೋಡಪ್ಪ ನಾನು ಉದ್ಭವ ಮೂರ್ತಿ ಆಗೇನಿ, ಶ್ರೀ ಕೊಟ್ಟೂರು ಬಸವಣ್ಣನಿಂದ ಅಲ್ಲಿಂದ ಬಂದೀನಿ, ನಾವು ಉದ್ಭವ ಮೂರ್ತಿ ಅದೀನಿ, ನನಗೆ ಸ್ಥಾಪನಾ ಮಾಡ್ರಿ, ನನಗೆ ಜಾಗ ಕೊಟ್ಟರೆ ಸ್ಥಾಪನಾ ಮಾಡ್ರಿ ಅಂತೇಳಿ ಸಪ್ಪಂದಾಗ ನಿನ್ಗೆ ಏನು ಬೇಡಿದ್ದ ಕೊಡ್ತೀನಿ.
ಹ್ಮ್ ಹ್ಮ್.
ಅವಾಗ ಸಿಕ್ಕಾಪಟ್ಟೆ ಆಸ್ತಿ ಕೊಟ್ಟು ಆ ಟೈಮ್ದಲ್ಲಿ ಉದ್ಭವ ಮೂರ್ತಿ ಆಗ್ಬೇಕಾದ್ರೆ ಅವನು ಉದ್ಧರಣ ಮಾಡ್ಬೇಕಾದ್ರೆ ಬಸವಣ್ಣ, ಕೊಟ್ಟೂರು ಬಸವಣ್ಣ
ಯಾವ ಬಸವಣ್ಣ? ಹಾಂ.
ಕಲಾವಿದವರು ಉದ್ಧಾರ ಮಾಡಿದ ಸಿಕ್ಕಾಪಟ್ಟೆ ಐಶ್ವರ್ಯ ಕೊಟ್ಟ, ದಾಳಂಬ್ರಿ ತೋಟ ಕೊಟ್ಟ, ದ್ರಾಕ್ಷಿ ತೋಟ ಕೊಟ್ಟ. ಅವನ ಮನೆ ಒಳಗೆ 15 ದಿನದ ಕರಾಗ ಅಡ್ಡಾಡಕ್ಕೆ ಹತ್ಬಿಟ್ಟ.
ವಿಸ್ಮಯಕಾರಿ ಪವಾಡ. ಶತಶತಮಾನಗಳಿಂದ ಗುಂಡು ಕಪ್ಪು ಶಿಲೆಯ ರೂಪದಲ್ಲಿ ಪೂಜೆಯನ್ನ ಸ್ವೀಕರಿಸುತ್ತಿದ್ದ ಬಸವಣ್ಣ ಇತ್ತೀಚೆಗೆ ತನ್ನ ನೈಜ ಸ್ವರೂಪವನ್ನ ತೋರಿಸುತ್ತಿದ್ದಾನೆ. ಕಲ್ಲಿನ ಮೇಲ್ಮೈಯಲ್ಲಿ ಈಗ ಬಸವಣ್ಣನ ಮುಖ, ಕೋಡು, ಕಿವಿ ಹಾಗೂ ಕೆಳಗೆ ಕುಳಿತ ನಂದೀಶ್ವರನ ಆಕಾರ ಸ್ಪಷ್ಟವಾಗುತ್ತಿದೆ. ಅಷ್ಟೇ ಅಲ್ಲದೆ ಹಿಂಭಾಗದಲ್ಲಿ ರಾಮಭಕ್ತ ಹನುಮಂತನ ರೂಪವು ಗೋಚರಿಸುತ್ತಿದೆ. ಒಂದು ಕೈಯಲ್ಲಿ ಬಸವಣ್ಣನ ಬಾಲ, ಮತ್ತೊಂದು ಕೈಯಲ್ಲಿ ಸರ್ಪದ ಬಾಲ ಹಿಡಿದಿರುವ ಸ್ಥಿತಿಯಲ್ಲಿ, ಜೊತೆಗೆ ಕಲ್ಲಿನ ಮೇಲ್ಮೈಯಲ್ಲಿ ಇನ್ನೂ ಅನೇಕ ಅಗೋಚರ ದೈವಿಕ ಆಕಾರಗಳು ಕಾಣಿಸುತ್ತಿರುವುದು ಭಕ್ತರಲ್ಲಿ ಅಚ್ಚರಿ ವಿಸ್ಮಯವನ್ನ ಮೂಡಿಸಿದೆ.
ಉಳಿಮುಟ್ಟದ ಬಸವಣ್ಣ ನಮ್ಮೂರಿನಲ್ಲಿ ನೆಲೆಸಿದ್ದಾನೆ ಎಂದು ಭಕ್ತಿ ಪರವಶರಾಗಿದ್ದಾರೆ.
ಬಂದಾಗ ಇಲ್ಲಿ ಬಸವಣ್ಣ, ಇದು ಮ್ಯಾಗಿನ ಕಳಗ, ಇದು ಬಾಲ, ಬಾಲ ಇದು ಹನುಮಪ್ಪನ ಮುಖ ಕಾಣಿಸ್ತಾರೆ, ತಲೆ ಅದ, ಇಲ್ಲಿ ಬಾಯಿ ಅದ, ಇಲ್ಲಿ ನೋಡ್ರಿ, ಇದು ಹನುಮಪ್ಪನ ಬಾಯಿ ಅದ, ಬಾಯಿ, ಇದು ಕೈ, ಹನುಮಪ್ಪ ಇಲ್ಲಿ ಕುಂತಾನ.
ಹಾಂ, ಹನುಮಪ್ಪನ. ಹೌದು ಹೌದು. ಹ್ಞೂ ಹ್ಞೂ.
ಇಲ್ಲಿ ಒಂದು ಕೈಯಾಗ ಇದು ಬಸವಣ್ಣಪ್ಪನ ಬಾಲ ಹಿಡ್ದಾನ, ಬಾಲ ಹಿಡ್ದಾನ.
ಹಾಂ ಹಾಂ ಹಾಂ.
ಇದು ಇನ್ನೊಂದು ಕೈ, ಇನ್ನೊಂದು ಕೈ ಇಲ್ಲಿ ಇಲ್ಲಿ ಅದಲ್ಲ, ಇಲ್ಲಿಂದ ಇಲ್ಲಿ ಸರ್ಪ ಹೋಗ್ಯದ್ರಿ ಇಲ್ಲಿ ಹಿಂಗ
ಹಾಂ ಹಾಂ ಹಾಂ. ಸರ್ಪ.
ಆಗಲ ಇಲ್ಲಿ ಹಿಡಿಯತ್ತ ನೋಡಿ ಸರ್ಪ, ಜೂಮ್ ಮಾಡ್ರಿ ಹಿಡಿಯತ್ತದ್ರಿ, ಹಿಡಿಯತ್ತದ.
ಹ್ಞೂ. ಹಾಂ
ಇದು ಕಾಲು, ಇದು ಮುಂದಿನ ಕಾಲು, ಮುಂದ್ ಕಾಲು.
ಹಾಂ ಹಾಂ.
ಮತ್ತ ಈ ಕಡೆ ಇನ್ನು ಈ ಕಡೆ ನೋಡ್ಬೇಕಂತಂದ್ರ ಇಲ್ಲಿ ಏನೇನೋ ಇನ್ನೂ ಇದು ಏನು ಮೂಡಾಕತ್ತಾವ ನಮಗಿನ್ನ ಅರ್ಥವಲ್ದಾಗೈತೆ ಅಷ್ಟಕ್ಕೊಂದು. ಹಂಗಾಗಿ ಹೆಸರು ಏನೋ ಅನಬಾರ್ದು ಅಂತ ಅನ್ಕೊಂಡು ನಾವು ಸುಮ್ಮನೆ ಅದು ಪೂರಾ ಸ್ವಲ್ಪ ಪರ್ಫೆಕ್ಟ್ ಗೊತ್ತಾಗುತ್ತನ ಮಾತಾಡಬಾರ್ದು ಅಂತ ಸುಮ್ಮನೆ ಇದ್ದೇನೆ. ಇದೆಲ್ಲ ಆಗೈತ್ರಿ. ಇಲ್ಲೊಂದು ಏನೋ ಒಂದು ಹೂವು ಆಗತ್ರಿ, ಇಲ್ಲಿಂದ ಇಲ್ಲೊಂದು ಏನೋ ಒಂದು ಗೆರೆ ಕಾಣಕತೈತ್ರಿ.
ಗೆರೆ ಬಂದೈತಿ. ಹಾಂ ಹಾಂ
ಮುಂದಿನ ಏನ ಇಲ್ಲಿಂದ ಇಲ್ಲಿ ಒಂಥರ ಸೇತುವೆ ಥರ ಇದು ಹಿಂಗೆಲ್ಲ ಆಗದ್ರಿ ಮುಂದೆ.
ಹಾಂ ಹಾಂ.
ಇಷ್ಟ ನೋಡ್ರಿ. ಇದನ್ನು ಜೂಮ್ ಮಾಡ್ರಿ.
ಜೂಮ್ ಮಾಡೋದು.
ಇದು ಸರ್ಪ ಐತಿಲ್ರಿ, ಇದು ಸರ್ಪ.
ಹಾಂ, ಐತ್ರಿ.
ಇದು ಮಲ್ಕೊಂಡ ಒಂದು ಕಾಲು ಹಿಂಗೆ ಮಡ್ಸ್ಕೊಂಡದ, ಇದು ಗಂಟೆ, ಈ ಒಂದು ಕಾಲು ಹಿಂಗೆ ಮಡ್ಸ್ಕೊಂಡದ. ಮತ್ತು ಆಚೆ ಕಡೆ ಕಾಲು ಈಚೆ ಕಡೆ ಮನುಷ್ಯ ನೋಡ್ರಿ, ಆಚೆ ಕಡೆ ಪಾದ ಇಲ್ಲಿ ಕಾಣ್ತದ, ಇಲ್ಲಿ ಕಾಲು ಈ ಕಡೆ ಇಲ್ಲಿ ತರ ಮಲ್ಕೊಂಡದ.
ಹಾಂ ಹಾಂ.
ಹಿಂಗೆ ಬೆನ್ನಚ್ಚಿ ಮಲ್ಕೊಂಡಾಗ ಆ ಕಡೆ ಕಾಲು ಕಳಗ ಇಲ್ಲಿ ಕಾಣಿಸ್ತದ.
ಹ್ಞೂ ಹ್ಞೂ.
ಆದ್ರೆ ಇದು ಹಿಂಗೆ ಬಂದಾಗ ಇಲ್ಲಿ ಬಸವಣ್ಣ, ಇದು ಮ್ಯಾಗಿನ ಕಳಗ, ಇದು ಬಾಲ, ಬಾಲ ಇದು ಹನುಮಪ್ಪನ ಮುಖ ಕಾಣಿಸ್ತಾರೆ, ತಲೆ ಅದ, ಇಲ್ಲಿ ಬಾಯಿ ಅದ, ಇಲ್ಲಿ ನೋಡ್ರಿ, ಇದು ಹನುಮಪ್ಪನ ಬಾಯಿ ಅದ, ಬಾಯಿ, ಇದು ಕೈ, ಹನುಮಪ್ಪ ಇಲ್ಲಿ ಕುಂತಾನ.
ಹಾಂ, ಹನುಮಪ್ಪನ. ಹೌದು ಹೌದು. ಹ್ಞೂ ಹ್ಞೂ.
ಇಲ್ಲಿ ಒಂದು ಕೈಯಾಗ ಇದು ಬಸವಣ್ಣಪ್ಪನ ಬಾಲ ಹಿಡ್ದಾನ, ಬಾಲ ಹಿಡ್ದಾನ.
ಹಾಂ ಹಾಂ ಹಾಂ.
ಇದು ಇನ್ನೊಂದು ಕೈ, ಇನ್ನೊಂದು ಕೈ ಇಲ್ಲಿ ಇಲ್ಲಿ ಅದಲ್ಲ, ಇಲ್ಲಿಂದ ಇಲ್ಲಿ ಸರ್ಪ ಹೋಗ್ಯದ್ರಿ ಇಲ್ಲಿ.
ಹಾಂ.
ಅವಾಗ ನಾವು ಸಣ್ಣವ್ರು ಇದ್ದಾಗ ಸಣ್ಣಂತ ಈ ಕಣ್ಣು ಮೂಗು ಎಲ್ಲ ನಮಗೆ ಒಂದೊಂದು ಗಿರಿಗಿರಿ ತನ ಕಾಣಿಸ್ತಾ ಇದ್ದು. ಈಗೆಲ್ಲ ಪ್ರತಿರೂಪನೇ ಇನ್ನೇನು ಜೀವ ಸಮೇತ ಇದೆ, ಬಟ್ ಎದ್ದು ಬರ್ತಾ ಇಲ್ಲ ಅನ್ನೋದು ಅಷ್ಟೇ ಅದು ಉಳ್ಕೊಂಡೈತೆ ಅದರಲ್ಲಿ.
ಜೀವಿಗಳ ತುಂಬ್ತಾ ಬರ್ತಾ ಇದೆ. ಯಾವ ತರ ಬರ್ತಾ ಇದೆ, ಏನೇನು ಬರ್ತಾ ಇದೆ?
ಪ್ರತಿನಿತ್ಯ ಪ್ರತಿ ವರ್ಷ ಪ್ರತಿವರ್ಷನೂ ಬೆಳಿ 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 ಬೆಳ್ಕೊಂತಾನೆ ಬರ್ತಾ ಕಾಣಿಸ್ತಾ ಇದೆ ಸರ್. ಈಗೆಲ್ಲ ಪರ್ಫೆಕ್ಟಾಗಿ ಕಾಲು ಕಳಗ, ಮುಂದೆ ಗಂಟೆ, ಇನ್ನೂ ಹಿಂದೆ ಹನುಮಂತ ದೇವರು, ಆ ಮುಖ ಕಾಣಿಸ್ತಿದ್ದಿಲ್ಲ, ಮುಖ ಉಬ್ಬು ಮುಖದೊಳಗೆ ನಡಬರ್ಕ ಬಾಯಿ ಕಾಣಿಸ್ತಿದ್ದಿಲ್ಲ ಅವಾಗ.
ಆಂಜನೇಯ.
ಅದು ಸಮೇತ ಕಾಣ್ತಾ ಇದೆ.
ಹ್ಮ್ ಹ್ಮ್
ಒಂದು ಮತ್ತೆ ಪರ್ಫೆಕ್ಟಾಗಿ ಒಂದು ಕೈಯಾಗ ಹನುಮಂತನ ಬಸವಣ್ಣನ ಬಾಲ ಹಿಡ್ದಾನಪ್ಪ ಅಂತೇಳಿ ಅದು ಅರ್ಧಂಬರ್ಧ ನಾವು ತಿಳ್ಕೊಂಡಿದ್ವಿ. ಈ ಪರ್ಫೆಕ್ಟಾಗಿ ಕಾಣಿಸ್ಕತೈತಿ ಆ ಬಾಲ ಸಮೇತ. ಇನ್ನೊಂದು ಎಡಗೈಯಲ್ಲಿ ಆ ಸರ್ಪದ ಬಾಲ ಇಲ್ಲಿಂದನೇ ಸೀದಾ ಹೋಗಿ ಬಸವಣ್ಣಪ್ಪನ ಮುಂದೆ ಸರ್ಪ ಎಡಿ ಎತ್ಕೊಂಡು ನಿಂತ, ಅದು ಕೂಡ ಪರ್ಫೆಕ್ಟಾಗಿ ಕಾಣಿಸ್ತದೆ.
ಹ್ಮ್. ಅಂದ್ರೆ ಆಂಜನೇಯ.
ಹುಳಿ ಮುಟ್ಟದೆ ಇರೋ ಬಸವಣ್ಣ.
ಬರೇ ಗುಂಡಾಗಿ ಬೆಳ್ಕೋತ ಬಂದ ಬಸವಣ್ಣ. ಈಗ ಒಂದು 100 ವರ್ಷ ಆತು ಉದ್ಭವ ಮೂರ್ತಿಯಾಗಿ, ಬಸವಣ್ಣ ಮೂರ್ತಿಯಾಗಿ, ಆಕಾರ ದೊಡ್ಡದ ಆಕಾರ ಆಗಿ, ಗೆಜ್ಜಿ ಸರ ಆಗಿ, ಇಂದ ಬಸವಣ್ಣಂದ ಸೆರಪ್ ಮೂಡಿ ಅಥವಾ ಈಶ್ವರ ಮೂಡಿ ದೊಡ್ಡ ಉದ್ಭವ ಆಗಿ ಕರಾಗಿ ಅಡ್ಡಾಡ ಗುಂಡಾಗೆ ಬಂದ್ಕೋತ ಬೆಳ್ಕೋತ ಬಂದ.
ಆಕಾರ. ಈಗೆಲ್ಲ
ಬಂದು ಅದು ಎಷ್ಟು ತಳಗ ಐತೆ ಅಂದ್ರೆ ಅಷ್ಟು ಗುಂಡ ಬೆಳ್ಕೋತ ಬಂದ.
ಈಗ
ಬಂದ ಮೇಲೆ ಆಕಾರ ಆದ.
ಈಗಿರುವಂತ ಶಿಲೆ ಕೆಳಗಡೆ ಐತಂತ್ರಿ ಏನದು? ಕೆಳಗಡೆ ಹಾ ಹಾ
ಐತಿ. ಅದಕ್ಕೆ ಶಿಲೆನೇ, ಅದಕ್ಕೆ ಇದನ್ನೇ ಇಲ್ಲ, ತಳನೇ ಇಲ್ಲ ಅದಕ್ಕೆ.
ಹಾ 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 ಹಾ
ಯಾವಾಗ ಗುಂಡೋಗಿ ಅಲ್ಲಿ ತಿಪ್ಪೆ ಒಳಗೆ ಸಿಕ್ಕೊಂಡು ಉದ್ಭವ ಮೂರ್ತಿ ಆತು, ಅಲ್ಲಿ ಅವಾಗ್ಲಿಂದನೂ ಹಂಗೆ ಬಂದೈತಿ.
ಅಲ್ಲಿ ಅವಾಗ್ಲಿಂದ ಹಂಗ. ಈಗ ಕಣ್ಣು, ಕಿವಿ, ಕೋಡಿ ಈಗ ಒಂದ್ 100 ವರ್ಷ ಹಿಂದೆ ಹಿಂದ್ ಮೂಡೈತಂತ್ರಿ ಏನಿದು?
ಎಲ್ಲ ವಸ್ತು ಆಕಾರ. ಈಗ ನಮ್ಮ ಅಪ್ಪರ ಕಾಲದಲ್ಲಿ ಆಕಾರ ಇದ್ದಿದ್ದಿಲ್ಲ. ಈಗ ನಮ್ಮ ಅಪ್ಪರು ತಿಳ್ಕೊಂಡು 50, 40-50 ವರ್ಷ ಆಗೈತಿ. ಈಗ ಅಷ್ಟೊಂದು ಉದ್ಭವ ಮೂರ್ತಿ ಬೆಳೆದ್ಬಿಟ್ಟದ, ಭಕ್ತಿ ಬೆಳೆದ್ಬಿಟ್ಟದ. ಎಲ್ಲ ರೀತಿಯಲ್ಲಿಂದ ಎಲ್ಲರಿಗೂ ಒಳ್ಳೇದು ಮಾಡಿದಾನ ಬಸವಣ್ಣ.
ಯಾಕಂದ್ರೆ ಹನುಮಪ್ಪ. ಬಸವಣ್ಣ.
ಹನುಮಂತಿಯವರು.
ಈಶ್ವರಲಿಂಗ ಮೂಡಿ.
ಅವನ ಭಕ್ತಿಗೆ ಮೆಚ್ಚಿ ಅವ ಬಂದು ಹನುಮಪ್ಪನ ಹಿಂದೆ ಮುಡಿದಾನ.
ಹ್ಮ್.
ಬಸವಣ್ಣನಿಂದ ಹಣಮಪ್ಪ.
ಬಸವಣ್ಣ ಹಿಂದ್, ಬಸವಣ್ಣಿಂದ ಹನುಮಪ್ಪ ಮುಡ್ಯಾನ.
ಹೇಳ್ರಿ ಅದು.
ಇಲ್ಲೇ ನಮ್ಮೂರಾಗ ಪವಾಡಗೆ PSI ಕಣ್ಣೋಗಿದ್ದು, ಮೈಕ್ ಬಂದಿಡ್ಸಿದ್ರು.
ಯಾವ
ಕರೋನಾ ಬಂದಾಗ ಹೊಡೆದಾಟ ಬಡದಾಟ ಆತ್ ನಮ್ಮಲ್ಲೇ.
ಇದು ಕೋವಿಡ್ ಒಳಗ.
ಮೈಕ್ ಬಂದಿಡ್ಸಿದ್ದ PSI ಬಂದು, PSI ಕಣ್ಣ ಹೋಗ್ಬಿಟ್ಟು, ಕಣ್ಣು ಹೋಗಿಂದ ಆಗಿ ತಪ್ಪಾಗೈತಂತ ಬಂದು ನಡ್ಕೊಂಡಿಂದ ಅವಾಗ ಕಣ್ಣು ಕೊಟ್ಟ. ಮೈಕ್ ಹಾಕಕತ್ತಿದ್ರು, ಮೈಕ್ ಹಾಕ್ಸಿದ ಬಂದು ತಾನಾಗ ಹಾಕ್ಸಕತ್ಬಿಟ್ಟ.
ತಾನಾಗಿ.
ಇಷ್ಟೊಂದು ದೊಡ್ಡ ದೊಡ್ಡ ಪವಾಡಿಗೆವು ಸಿಕ್ಕಾಪಟ್ಟ. ಬಸವಣ್ಣದ ಇದು ಮಾಡ್ತಾರ, ಅವನ ಸೇವೆ ಮಾಡ್ತಾರ, ಎಲ್ಲರಿಗೂ ಒಲಿತಾನ, ಬೇಡಿದವ್ರಿಗೆ ಬೇಡಿದ್ದ ಕೊಡ್ತಾನ.
ಬೇಡದವ್ರಿಗೆ ಬೇಡಿ
ಭಕ್ತಿ ನಾವು ಅವನಿಗೆ ನಡ್ಕೊಳ್ಳೋರ್ದು ಒಂದೇ ಪಾಪಗೇಡಿ. ನೀ ಅವ್ನು ನಡ್ಕೊಂಡು ನಿನ್ನ ಮನೆಯ ಕರಾಗಿ ಅಡ್ಡಾಡ್ತಾನ. ಇಲ್ಲೇ ನನಗೆ ನೋಡು, ಒಂದ್ಸಲ ಈಗ ಒಂದು 4-5 ವರ್ಷದೊಳಗನೆ ಬಸವಣ್ಣ ಗುಡಿ ಪ್ಯಾಂಟೂನಿಗೆ ಏರಿ ಮ್ಯಾಗ ಹೋದೆ. ಏರಿದ ಕೂಡ ನಾವು ಮುಪ್ಪಾನ್ ಮುದುಕ ಮ್ಯಾಗ ಏರ್ದ ನನಗೆ.
ಹ್ಮ್.
ನಾನು ಮ್ಯಾಕ್ ಹೋದೆ, ಅವ ತಳಗಿಳ್ದ. ಆಮೇಲೆ ದೇವಸ್ಥಾನದ ಚಾವಿ ಈ ಪಾಲಿಸ್ಕಲ್ಲು ಅವೆಲ್ಲ ಇದ್ದು ಸರಿಯಾಗಿ ಇದ್ದಿದ್ದಿಲ್ಲ. ಆ ಚಾವಿ ತೆಗೆದು ಒಳಗೋಡೆ ಹೋದೆ, ಎಲ್ಲ ಮುಕ್ಕು ತುಂಬ ಎಲ್ಲ ಅಷ್ಟು ಇವು ಮುಚ್ಚಿಬಿಟ್ಟಿದ್ದು, ಈ ಗಲ್ಲಿ ಬಿದ್ದು ಬಿಟ್ಟಿದ್ದು. ಗಲ್ಲಿ ಬಿದ್ದ ಬಸವಣ್ಣನ ಮ್ಯಾಗ ಅಂತೇಳಿ ನಾನೇ ಮಾಡಿಬಿಟ್ಟೆ, ಅಷ್ಟು ತೆಗೆದೇವೆ ನಾವು. ತೆಗೆದು ಮ್ಯಾಗ ಹಾಕಕ್ಕ ಒಬ್ಬ ನಮ್ಮಣ್ಣ ತೀರ್ಕೊಂಡಾರ ಅವರು. ಅವ್ರು ಬಂದರು, ಏ ನೀ ತಳಗಿಳಿ, ನೀ ಯಾಕೆ ಹತ್ತಿದ್ ಮ್ಯಾಗ ತಳಗಿಳಿ ಅಂತ. ತೆಳಗಿಳಿ ಕೀಲಿ ಹಾಕೊಂಡು ಹೋದವ. ಕೀಲಿ ಹಾಕೊಂಡು ಹೋದ ಕೂಡ ಹಣಿ ಮೇಲೆ ಇರುವಂಥ ಶಿಶು,
ಹ್ಮ್.
5 ವರ್ಷ ಶಿಶು ಸಿಕ್ಕಾಪಟ್ಟ ಬಂದು ತಳ ಕುಣ್ಯಾಕ ಹತ್ತಿಬಿಟ್ಟ. ಚಾವಿ ಹಾಕೊಂಡೋಗ್ಯಾನ, ಚಾವಿ ಹಾಕೊಂಡು ಹೊರಗೆ ಬಂದು ಕುಣ್ಯಾಕ ಹತ್ತಿಬಿಟ್ಟ.
ಹ್ಮ್.
ನಿಮ್ ಕಂಡಿದ್ದು?
ನಾನು ಕಂಡಿದ್ದೆ ಸತ್ಯವಲ್ಲ ಇದು, ನಾನು ಕಂಡೆ ಕಂಡಿದ್ದು, ಕಣ್ಣಾರ ನೋಡಿದ್ದು.
ಕಣ್ಣಾರ ಕಂಡಿದ್ದು.
ಕುಣಿದು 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 ಏನು ಮಾಡಿಬಿಟ್ಟ, ಹಣಿ ಮ್ಯಾಗ ಹೋಗಿ ಮಾಯ ಆಗಿಬಿಟ್ಟ.
ಕೋಳೂರು ಕೊಟ್ಟೂರು ಬಸವಣ್ಣನ ಜಾತ್ರೆ ವರ್ಷದಲ್ಲಿ 2 ಬಾರಿ ಶಿವರಾತ್ರಿ ಹಾಗೂ ಶ್ರಾವಣ ಮಾಸದಲ್ಲಿ ವಿಜೃಂಭಣೆಯಿಂದ ಭಕ್ತರು ಆಚರಿಸುತ್ತಾರೆ. ಭಕ್ತರಿಂದ ನಿರ್ಮಲ ಭಕ್ತಿಯನ್ನ ಅಪೇಕ್ಷಿಸುವ ಬಸವಣ್ಣ ಬೇಡಿದವರಿಗೆ ಬೇಡಿದ ವರವನ್ನು ನೀಡುವ ಕೃಪಾನಿಧಿಯೂ ಹೌದು. ಈ ಪವಿತ್ರ ಶ್ರಾವಣ ಮಾಸದಲ್ಲಿ ನಮ್ಮ ತಾಲೂಕಿನ ಕೋಳೂರು ಕೊಟ್ಟೂರು ಬಸವಣ್ಣನ ದರ್ಶನವನ್ನ ಮಾಡಿ ಕಷ್ಟ ಕಾರ್ಪಣ್ಯಗಳಿಂದ ವಿಮುಕ್ತರಾಗಿರಿ. ನಂದೀಶ್ವರನ ಈ ಅಲೌಕಿಕ ಉದ್ಭವವನ್ನ ನಿಮ್ಮ ಕುಟುಂಬದೊಂದಿಗೆ ಕಣ್ತುಂಬಿಕೊಳ್ಳಿ. ಶ್ರಾವಣ ಮಾಸದ ಜಾತ್ರೆಯಲ್ಲಿ ಪಾಲ್ಗೊಂಡು ಭಕ್ತಿಯ ಆನಂದವನ್ನ ಅನುಭವಿಸಿ. ಕೋಳೂರು ಕೊಟ್ಟೂರು ಬಸವಣ್ಣ ಶ್ರದ್ಧಾ, ನಂಬಿಕೆ ಮತ್ತು ಪವಾಡಗಳ ಜೀವಂತ ಸಂಕೇತ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವೀರೇಶ್ ಅಣ್ಣಪ್ಪ ಡವಳಗಿ. ನಾನು ಮೂಲತಃ ಕೋಳೂರು ನಿವಾಸಿಯಾಗಿರ್ತೇನೆ. ನಮ್ಮ ಕೋಳೂರು ಗ್ರಾಮದ ಕೊಟ್ಟೂರು ಬಸವೇಶ್ವರನ ಬಗ್ಗೆ ಹೇಳ್ಬೇಕಂದ್ರೆ ಅದು ಪದಗಳೇ ಸಾಲದು. ನಮ್ಮ ಕೊಟ್ಟೂರು ಬಸವನ ಜಾತ್ರೆ ವರ್ಷದಲ್ಲಿ 2 ಸಲ ಆಗುತ್ತದೆ. ಒಂದು ಶ್ರಾವಣ ಮಾಸ, ಒಂದೊಂದು ಶಿವರಾತ್ರಿಯಲ್ಲಿ ಆಗಿರ್ತದೆ. ಎರಡೂ ಪಾರ್ಟಿಯವರು ಅತ್ಯಂತ ವಿಜೃಂಭಣೆಯಿಂದ ಮಾಡುತ್ತೇವೆ ನಾವು ಜಾತ್ರೆಯನ್ನು. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಅತ್ಯಂತ ವಿಜೃಂಭಣೆಯಿಂದ ಶ್ರಾವಣ ಮಾಸದಲ್ಲಿ ಜಾತ್ರೆ ಅತ್ಯಂತ ವಿಜೃಂಭಣೆಯಿಂದ ನಡೆಯುತ್ತದೆ. ಇದೇ ತಿಂಗಳು 18/9/2025ರಂದು ಜಾತ್ರೆ ಜರುಗುವುದು. ಆಮೇಲೆ 17ನೇ ತಾರೀಕು ತಂಗಡಿ ಗ್ರಾಮಕ್ಕೆ ಹೋಗಿ ಗಂಗಾಸ್ಥಳಕ್ಕೆ ಹೋಗಿ ಎಲ್ಲ ಪೂಜೆ ಗೀಜೆ ಮಾಡ್ಕೊಂಡು ವಾಪಸ್ ಸಾಯಂಕಾಲ 17ಕ್ಕೆ ಸಾಯಂಕಾಲ ಅತ್ಯಂತ ವಿಜೃಂಭಣೆಯಿಂದ ಮದ್ದು ಸುಡುವುದು ಹಾಗೂ ಇನ್ನಿತರ ಶುಭ ಕಾರ್ಯಗಳು ನಡೆಯುತ್ತವೆ. ಆದ ಕಾರಣ ನಮ್ಮ ಸುತ್ತಮುತ್ತ ಗ್ರಾಮದ ಹಿರಿಯರು ಹಾಗೂ ಯುವಕರು ಬಂದು ನಮ್ಮ ಕೊಟ್ಟೂರು ಬಸವೇಶ್ವರನ ಆಶೀರ್ವಾದ ಪಡೆದುಕೊಂಡು ಹೋಗಬೇಕಾಗಿ ತಮ್ಮಲ್ಲಿ ವಿನಂತಿ. ನಮಸ್ಕಾರ.
ಕೊಟ್ಟೂರು ಬಸವಣ್ಣನ ರೂಪದಲ್ಲಿ ಇಲ್ಲಿ ಜಾತ್ರೆ ವರ್ಷದಾಗ 2 ಸಲ ಪ್ರತಿ ಈ ಶಿವರಾತ್ರಿ ಮತ್ತು ಶ್ರಾವಣ ಮಾಸದಾಗ ಜಾತ್ರೆ ಮಾಡ್ತೀವಿ.
ಅವ್ರ ಹೆಸರ್ಲೇನ ಎಲ್ಲ ಊಟ ಕಲಾವಿದರು ಈ ಹೊಲನೂ ಕೊಟ್ಟಾರ ಅವರು ಆಕಾರ ಇದ್ದ. ಈಗ ಕೋಡು ಪಾಡು ಎಲ್ಲ ಕೊಳಗ ಎಲ್ಲ ಮೂಡಿಬಿಟ್ಟವೆ ಈಗ.
ಮೊದಲು ನೋಡಿದ್ರೆ ನಿಮ್ಗೆ ಹೆಂಗಿದ್ದ?
ಸ್ವಲ್ಪ ಈ ಅಲ್ಲಿಗೆ ನಿಂತು ಕಾಣ್ತಿದ್ದಲ್ರಿ, ಈಗೆಲ್ಲ ಕಾಣ್ತಾನೆ ಈಗ. ಬೆಳೆಕತ್ತೆ ನಾವು ಆ ತನ್ನಂತ ಉದ್ಭವ ಅದಾವ.
ಅದ್ರ ಬಗ್ಗೆ ಹೇಳ್ರಿ.
ಬಸವಣ್ಣ ಅದು ಏನಾಯ್ತಂದ್ರಿ, ಅವಾಗ ಮೊದಲು ಸ್ವಲ್ಪ ಇದ್ನಂತ್ರಿ, ಗುಂಡನ ಆಕಾರ ಇದ್ನಂತ್ರಿ. ಅವಾಗ ಬೆಳ್ಕೋತ ಬೆಳ್ಕೋತ ಅದು ಆಕಾರ ಮೂಡ್ಕೋತ ಬಂದತ್ರಿ ಸರ್. ಕಣ್ಣು ಮೂಡ್ಯಾವ್ರಿ, ಅಲ್ಲಿಂದ ಮೂಗಿನ ಸೊಳ್ಳೆ ಮೂಡೈತ್ರಿ, ಅಲ್ಲಿಂದ ಬಾಯಿ ಮೂಡೈತ್ರಿ, ಈ ಬಸವಣ್ಣನ ಕೊಳಗ ಇರ್ತದಲ್ಲ ಕೊಳಗ ಮೂಡೈತ್ರಿ, ಅಲ್ಲಿಂದ ಬಾಲ ದುಬ್ಬ ಇಣಿ, ಬಸವಣ್ಣನ ಇಣಿ ಅಂತ ಇರ್ತದೆ, ಆ ಇಣಿ ಮೂಡೈತ್ರಿ. ಆ ಎಣಿ ಬಲದೊಡಿ ಮ್ಯಾಗ ಹನುಮಂತ ದೇವ್ರು ಮೂಡ್ಯಾನ್ರಿ. ಅಲ್ಲಿಂದ ಒಂದು ಎಡಗಿನ ಸೈಡ್ 7 ಅಡಿ ಶರಪ್ ಮೂಡೈತಿ ಸರ್.
ಆರಂಭದಾಗ ಏನಿದ್ದಿಲ್ಲ,
ಮೊದಲು ಏನಿದ್ದಿಲ್ಲ.